ನಮಸ್ಕಾರ ವೀಕ್ಷಕರೇ, MACHIMALE YouTube ಚಾನೆಲ್ಗೆ ಸ್ವಾಗತ. ನಾನು ಸಹನಾ. ಎಲ್ಲರೂ ಹೇಗಿದ್ದೀರಾ? ಖುಷಿಯಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ನಮ್ಮ ಮನೆಯಲ್ಲಿ ದುರ್ಗಾ ನಮಸ್ಕಾರ ಪೂಜೆ ನಡೆದದ್ದು ನನ್ನ ವ್ಲಾಗ್ಸ್ ಎಲ್ಲ ನೋಡ್ಕೊಂಡು ಬಂದವರಿಗೆ ಗೊತ್ತಿರ್ತದೆ. 12 ದಿವಸಕ್ಕೆ ನಾವು 12 ಥರವಾದ ನೈವೇದ್ಯವನ್ನು ಮಾಡಿದ್ದೇವೆ. ಯಾವ ಥರ ಎಲ್ಲ ಮಾಡಿದ್ದೇವೆ ಅದರ ರೆಸಿಪಿಯನ್ನೆಲ್ಲ ಇಲ್ಲಿ ಹಾಕ್ತಾ ಇದ್ದೇನೆ, ಬನ್ನಿ ನೋಡ್ಕೊಂಬರ್ರ.
ನಮಸ್ತೆ. ದುರ್ಗಾ ನಮಸ್ಕಾರ ಪೂಜೆ 12 ದಿವಸಗಳ ಕಾಲದ್ದು ಆಟಿ ತಿಂಗಳಲ್ಲಿ ಮಾಡುವುದು ಒಂದು ವಾಡಿಕೆಯಲ್ಲಿ ಬಂದು ಹೋಗಿದೆ. ನಮ್ಮ ಮನೆಯಲ್ಲೆಲ್ಲ ಅದನ್ನು ದಿನ ನೋಡಿ ಮಾಡುವಂಥದ್ದು. ಇವತ್ತು ಅಂದರೆ ನವೆಂಬರ್ 3, 2025ನೇ ಇಸವಿಯವತ್ತು ನಮ್ಮ ಮನೆಯಲ್ಲಿ 12 ದಿವಸದ ದುರ್ಗಾ ನಮಸ್ಕಾರ ಪೂಜೆ ಶುರುವಾಗಿದೆ ಆಯಿತಾ. ಹಾಗೆ 12 ದಿವಸಕ್ಕೆ ದೇವರಿಗೆ ನೈವೇದ್ಯಕ್ಕೆ ಅಂತ ಹೇಳಿ ಬೇರೆ ಬೇರೆ ಸಿಹಿಯನ್ನು ಮಾಡ್ತಾ ಇದ್ದೇವೆ. ಇವತ್ತು ದುರ್ಗಾ ನಮಸ್ಕಾರ ಪೂಜೆ ಡೇ 1. ಇವತ್ತಿನ ನೈವೇದ್ಯಕ್ಕೆ ಗಟ್ಟಿ ಪಾಯಸ.
ಗಟ್ಟಿ ಪಾಯಸ ಮಾಡಲು ಮೊದಲು ನೀರನ್ನು ಕುದಿಯಲಿಟ್ಟು ಅದಕ್ಕೆ ತೊಳೆದ ಅಕ್ಕಿಯನ್ನು ಹಾಕಿ ಚೆನ್ನಾಗಿ ಬೇಯಿಸಿಕೊಂಡು ಬೆಲ್ಲವನ್ನು ಹಾಕಿ, ಬೆಲ್ಲ ಕರಗಿದ ನಂತರ ಸ್ವಲ್ಪ ತುಪ್ಪ ಹಾಗೆ ಪರಿಮಳಕ್ಕೆ ಏಲಕ್ಕಿ ಹಾಕಿಕೊಂಡು ಪುನಃ ಚೆನ್ನಾಗಿ ಕಾಯಿಸಿಕೊಂಡು ತಳ ಬಿಡುವಂತೆ ಆದಾಗ ತೆಗೆದರೆ ಗಟ್ಟಿ ಪಾಯಸ ಸಿದ್ಧ.
ದುರ್ಗಾ ನಮಸ್ಕಾರ ಪೂಜೆ ಡೇ 2. ಇವತ್ತು ನೈವೇದ್ಯಕ್ಕೆ ಮುಳ್ಸೌತೆ ಕೊಟ್ಟಿಗೆ.
ಮುಳ್ಳು ಸೌತೆಯನ್ನು ಸಣ್ಣ ಸಣ್ಣಾಗಿ ಹೋಳುಗಳನ್ನಾಗಿ ಮಾಡಿಕೊಳ್ಳಬೇಕು. ನೆನೆ ಹಾಕಿದ ಅಕ್ಕಿಯನ್ನು ನುಣ್ಣಗೆ ಗಟ್ಟಿಯಾಗಿ ರುಬ್ಬಿಕೊಳ್ಳಬೇಕು. ಹಾಗೆ ಬೆಲ್ಲವನ್ನು ಕೆರೆಸಿಟ್ಟುಕೊಳ್ಳಬೇಕು. ಹಿಟ್ಟಿಗೆ ಉಪ್ಪು ಹಾಕಿಕೊಂಡು ಜೊತೆಗೆ ಬೆಲ್ಲವನ್ನು ಹಾಕಿ ಚೆನ್ನಾಗಿ ಕಲಸಿಕೊಳ್ಳಬೇಕು. ನಂತರ ಅದಕ್ಕೆ ಕೊಚ್ಚಿದ ಮುಳ್ಳು ಸೌತೆಯನ್ನು ಹಾಕಿ ಚೆನ್ನಾಗಿ ಕಲಸಿಕೊಂಡು ಕೂಡಲೇ ಬಾಳೆ ಎಲೆಗೆ ಹಾಕಿ ಮಡಿಸಿಕೊಳ್ಳುವುದು. ಇಲ್ಲದಿದ್ದರೆ ಅದು ತಕ್ಷಣವೇ ನೀರಾಗಿ ಬಿಡುತ್ತದೆ. ಅದೆಲ್ಲವನ್ನು ಚೆನ್ನಾಗಿ ಮಡಿಸಿಟ್ಟುಕೊಂಡು ಹಬೆ ಆಡುವ ಪಾತ್ರ ಅಂದರೆ ಅಟ್ಟಿನಳೆಗೆಯ ಒಳಗೆ ಸುಮಾರು 1.5 ಗಂಟೆಗಳ ಕಾಲ ಬೇಯಿಸಿಕೊಳ್ಳುವುದು. ಪೂರ್ತಿಯಾಗಿ ತಣಿದ ನಂತರ ಬಾಳೆ ಎಲೆಯಿಂದ ಮುಳ್ಳು ಸೌತೆ ಕೊಟ್ಟಿಗೆಯನ್ನು ಬೇರ್ಪಡಿಸಿದರೆ ರುಚಿ ರುಚಿಯಾದ ಸಿಹಿಯಾದ ಮುಳ್ಳು ಸೌತೆ ಕೊಟ್ಟಿಗೆ ತಯಾರಾಗುತ್ತದೆ.
ದುರ್ಗಾ ನಮಸ್ಕಾರ ಪೂಜೆ ಡೇ 3. ಇವತ್ತು ದೇವರ ನೈವೇದ್ಯಕ್ಕೆ ಹಯಗ್ರೀವ.
ಹಯಗ್ರೀವ ಮಾಡಲು ಬೇಕಾಗುವ ಸಾಮಾನು ಕಡಲೆಬೇಳೆ, ಏಲಕ್ಕಿ, ಬೆಲ್ಲ, ತುಪ್ಪ. ಕಡಲೆಬೇಳೆಯನ್ನು ಚೆನ್ನಾಗಿ ತೊಳೆದುಕೊಂಡು ಒಂದು ಕುಕ್ಕರಿಗೆ ಹಾಕಿ ಅದಕ್ಕೆ ಅರ್ಧದಷ್ಟು ನೀರನ್ನು ಹಾಕಿ 5 ವಿಷಿಲ್ ಕೂಗಿಸುವುದು. ವಿಷಿಲ್ ಹೋದ ನಂತರ ಕಡಲೆಬೇಳೆಯನ್ನು ಚೆನ್ನಾಗಿ ಸೋಸಿಕೊಳ್ಳುವುದು. ಕಡಲೆಬೇಳೆಯಿಂದ ನೀರೆಲ್ಲ ಬಸಿದು ಹೋದ ನಂತರ ಕಡಲೆಬೇಳೆಯನ್ನು ಒಂದು ಬಾಣಲೆಗೆ ಹಾಕಿಕೊಳ್ಳುವುದು. ನಂತರ ಅದಕ್ಕೆ ಸಿಹಿಗೆ ಎಷ್ಟು ಬೇಕು ಅಷ್ಟು ಬೆಲ್ಲವನ್ನು ಹಾಕಿಕೊಳ್ಳುವುದು. ಬೆಲ್ಲ ತುರಿದದ್ದು ಅಥವಾ ಗುದ್ದಿ ಹುಡಿ ಮಾಡಿಟ್ಟುಕೊಂಡಿದ್ದರೆ ಒಳ್ಳೆಯದು. ನಂತರ ಸೌಟನ್ನು ಚೆನ್ನಾಗಿ ತಿರುವಿಕೊಳ್ಳುವುದು. ಸ್ವಲ್ಪ ಹೊತ್ತಾಗುವಾಗ ಬೆಲ್ಲವೆಲ್ಲ ಕರಗಿ ನೀರಾಗುತ್ತದೆ. ಪುನಃ ಇದನ್ನು ಚೆನ್ನಾಗಿ ಸೌಟು ಆಡಿಸುತ್ತಾ ಇರುವುದು. ಬೆಲ್ಲ ಕರಗಿ ನೀರಾಗಿ ಆರುತ್ತಾ ಬಂದಂತೆ ಅದಕ್ಕೆ ತುಪ್ಪವನ್ನು ಸೇರಿಸಿಕೊಳ್ಳುವುದು. ಪುನಃ ಸೌಟಿನಿಂದ ಆಡಿಸುತ್ತಾ ಚೆನ್ನಾಗಿ ಈ ಮಿಶ್ರಣವನ್ನು ಕಾಯಿಸುತ್ತಾ ಬರುವುದು. ಬೆಲ್ಲ ಹಾಗೆ ತುಪ್ಪ ಆರಿದಂತೆ ಇದಕ್ಕೆ ಏಲಕ್ಕಿಯನ್ನು ಸೇರಿಸಿಕೊಳ್ಳುವುದು. ಪುನಃ ಸೌಟಿನಲ್ಲಿ ಚಂದ ಮಾಡಿ ಆಡಿಸುತ್ತಾ ಬರುವುದು. ಚಂದ ಕಾಸಿ ಕಾಸಿ ಆಗುವಾಗ ಈ ಹಯಗ್ರೀವವು ತಳ ಬಿಟ್ಟು ಬರುತ್ತದೆ. ನಂತರ ಇದನ್ನು ಒಂದು ಪಾತ್ರಕ್ಕೆ ಸಮಲಿಸಿದರೆ ಹಯಗ್ರೀವ ಸಿದ್ಧವಾಗುತ್ತದೆ.
ಇದಕ್ಕೆ ಬೇಕಾದಲ್ಲಿ
ತುಪ್ಪದಲ್ಲಿ ಹುರಿದ ಗೋಡಂಬಿ, ದ್ರಾಕ್ಷಿ, ಬಾದಾಮಿಯನ್ನು ಹಾಕಿಕೊಂಡರೂ ಚೆನ್ನಾಗಿ ಆಗುತ್ತದೆ.
ದುರ್ಗಾ ನಮಸ್ಕಾರ ಪೂಜೆ ಡೇ 4. ಇವತ್ತು ದೇವರ ನೈವೇದ್ಯಕ್ಕೆ ಕೇಸರಿ ಬಾತ್.
ಮೊದಲಿಗೆ ಒಂದು ಬಾಣಲೆಗೆ ಸ್ವಲ್ಪ ತುಪ್ಪವನ್ನು ಹಾಕಿಕೊಂಡು ಒಣದ್ರಾಕ್ಷಿ ಹಾಕಿ ಗೋಡಂಬಿಗಳನ್ನು ಹಾಕಿ ಕೆಂಬಣ್ಣ ಬರುವವರೆಗೆ ಹುರಿದುಕೊಳ್ಳುವುದು. ಅದು ಹುರಿದಾದ ನಂತರ ಅದನ್ನು ಪಕ್ಕಕ್ಕೆ ತೆಗೆದಿಟ್ಟು ಅದೇ ಬಾಣಲೆಗೆ ಬೇಕಾದಲ್ಲಿ ಸ್ವಲ್ಪ ತುಪ್ಪ ಸೇರಿಸಿಕೊಂಡು ರವೆಯನ್ನು ಹಾಕಿಕೊಂಡು ಚೆನ್ನಾಗಿ ಹುರಿದುಕೊಳ್ಳುವುದು. ರವೆಯು ಕೆಂಪು ಬಣ್ಣ ಬರುತ್ತಿದ್ದಂತೆಯೇ ಅದನ್ನು ಬಾಣಲೆಯಿಂದ ತೆಗೆದೇ ಇಟ್ಟು ಪುನಃ ಅದೇ ಬಾಣಲೆಗೆ ನೀರನ್ನು ಹಾಕಿ ಚೆನ್ನಾಗಿ ಕುದಿಸಿಕೊಳ್ಳುವುದು. ನೀರು ಚೆನ್ನಾಗಿ ಕುದಿದ ನಂತರ ಹುರಿದಿಟ್ಟುಕೊಂಡ ರವೆಯನ್ನು ನೀರಿಗೆ ಹಾಕಿ ಚೆನ್ನಾಗಿ ಕಲಸಿಕೊಳ್ಳುವುದು. ರವೆ ಗಟ್ಟಿಯಾಗುತ್ತಾ ಬರುತ್ತಿದ್ದಂತೆ ಅದಕ್ಕೆ ರುಚಿಗೆ ಬೇಕಾದಷ್ಟು ಸಕ್ಕರೆಯನ್ನು ಸೇರಿಸಿಕೊಳ್ಳುವುದು. ಪುನಃ ಕೂಡಲೇ ಸೌಟನ್ನು ತಿರುಗಿಸುತ್ತಾ ಇರುವುದು. ಸಕ್ಕರೆ ನೀರಾಗಲು ಪ್ರಾರಂಭವಾಗುತ್ತದೆ. ಪುನಃ ಸೌಟು ಆಡಿಸುತ್ತಲೇ ಇರಬೇಕು. ಈ ಪಾಕವು ಗಟ್ಟಿಯಾಗುತ್ತಾ ಬರುತ್ತಿದ್ದಂತೆ ಎಷ್ಟು ಬೇಕೋ ಅಷ್ಟು ತುಪ್ಪವನ್ನು ಹಾಕಿಕೊಂಡು ಪುನಃ ಕಾಸಿಕೊಳ್ಳುವುದು. ತುಪ್ಪವನ್ನೆಲ್ಲ ಪಾಕವು ಹೀರಿಕೊಳ್ಳುತ್ತಿದ್ದಂತೆ ಹುರಿದಿಟ್ಟುಕೊಂಡ ದ್ರಾಕ್ಷಿ, ಗೋಡಂಬಿ ಹಾಗೆ ಏಲಕ್ಕಿಯನ್ನು ಸೇರಿಸಿಕೊಂಡು ಪುನಃ ಚೆನ್ನಾಗಿ ಕಲಸಿಕೊಳ್ಳುವುದು. ಈ ಪಾಕವು ಚೆನ್ನಾಗಿ ಕಾಯುತ್ತಾ ಬರುತ್ತಿದ್ದಂತೆ ತುಪ್ಪವು ಬಿಡಲು ಪ್ರಾರಂಭವಾಗುತ್ತದೆ. ಆಗ ಕೇಸರಿ ಬಾತ್ ತಯಾರಾಗುತ್ತದೆ. ನಂತರ ಇದನ್ನು ಬೇಕಾದ ಪಾತ್ರಕ್ಕೆ ಹಾಕಿದರೆ ಕೇಸರಿ ಬಾತ್ ತಯಾರಾಗುತ್ತದೆ.
ದುರ್ಗಾ ನಮಸ್ಕಾರ ಪೂಜೆ ಡೇ 5. ಇವತ್ತು ದೇವರ ನೈವೇದ್ಯಕ್ಕೆ ಹಾಲು ಪಾಯಸ.
ಹಾಲು ಪಾಯಸ ಅಂತ ಬಂದಾಗ ತೆಂಗಿನ ಹಾಲಲ್ಲಿಯೂ ಪಾಯಸ ಮಾಡ್ತಾರೆ, ಹಾಗೆ ದನದ ಹಾಲಿನಲ್ಲಿಯೂ ಪಾಯಸ ಮಾಡ್ತಾರೆ. ನಾವಿವತ್ತು ತೆಂಗಿನ ಹಾಲಿನಲ್ಲಿ ಹಾಲು ಪಾಯಸ ಮಾಡ್ತಾ ಇದ್ದೇವೆ. ಮೊದಲು ಬಾಣಲೆಗೆ ನೀರು ಹಾಕಿ, ನೀರು ಕುದಿದ ನಂತರ ಅಕ್ಕಿಯನ್ನು ಹಾಕಬೇಕು. ಅಕ್ಕಿ ಚೆನ್ನಾಗಿ ಬೇಯಲು ಬಿಡಬೇಕು. ಈ ಸಂದರ್ಭದಲ್ಲಿ ತೆಂಗಿನಕಾಯಿಯನ್ನು ತುರಿದು ಮಿಕ್ಸಿಯಲ್ಲಿ ಚೆನ್ನಾಗಿ ಕಡೆದುಕೊಳ್ಳಬೇಕು. ನಂತರ ಅದರಿಂದ ತೆಂಗಿನ ಹಾಲನ್ನು ತೆಗೆದುಕೊಳ್ಳಬೇಕು. ಪ್ರಥಮವಾಗಿ ತೆಗೆದ ತೆಂಗಿನ ಹಾಲನ್ನು ಹಾಗೆ ತೆಗೆದಿಟ್ಟುಕೊಳ್ಳುವುದು. ಹಾಗೆ ಎರಡನೇ ಬಾರಿ ಸ್ವಲ್ಪ ನೀರು ಹಾಕಿ ತೆಗೆದಿಟ್ಟಂತಹ ಕಾಯಿ ಹಾಲನ್ನು ಪ್ರಥಮವಾಗಿ ನೀರಿನಲ್ಲಿ ಬೆಂದಂತಹ ಅಕ್ಕಿಗೆ ಈ ಎರಡನೇ ಬಾರಿ ತೆಗೆದಂತಹ ತೆಂಗಿನ ಹಾಲನ್ನು ಹಾಕಿ ಪುನಃ ಕುದಿಸಿಕೊಳ್ಳುವುದು. ಆ ನೀರು ಬತ್ತಿ ಹೋದ ನಂತರ ಅದಕ್ಕೆ ಪ್ರಥಮವಾಗಿ ತೆಗೆದಿಟ್ಟಂತಹ ತೆಂಗಿನ ಹಾಲನ್ನು ಸೇರಿಸಿಕೊಳ್ಳುವುದು. ಅದು ಸ್ವಲ್ಪ ಕುದಿ ಬಂದ ನಂತರ ಅದಕ್ಕೆ ರುಚಿಗೆ ತಕ್ಕಷ್ಟು ಸಕ್ಕರೆಯನ್ನು ಸೇರಿಸಿಕೊಳ್ಳುವುದು. ಸಕ್ಕರೆಯೆಲ್ಲ ಕರಗಿ ಹೋಗುವ ಸಂದರ್ಭದಲ್ಲಿ ಸ್ವಲ್ಪ ಏಲಕ್ಕಿಯನ್ನು ಹಾಕಿಕೊಳ್ಳುವುದು. ನಂತರ ಒಂದು ಕುದಿ ಬಂದ ನಂತರ ಆಫ್ ಮಾಡಿಕೊಳ್ಳುವುದು. ನಂತರ ಅದಕ್ಕೆ ತುಪ್ಪದಲ್ಲಿ ಹುರಿದಂತಹ ದ್ರಾಕ್ಷಿ ಗೋಡಂಬಿಯನ್ನು ಹಾಕಿ ಒಂದು ಬಾರಿ ಸೌಟು ಆಡಿಸಿದರೆ ರುಚಿ ರುಚಿಯಾದ ಹಾಲು ಪಾಯಸ ಸಿದ್ಧವಾಗುತ್ತದೆ.
ದುರ್ಗಾ ನಮಸ್ಕಾರ ಪೂಜೆ ಡೇ 6. ಇವತ್ತು ದೇವರ ನೈವೇದ್ಯಕ್ಕೆ ಗೆಣಸಲೆ.
ಗೆಣಸಲೆ ಮಾಡಲು ಮೊದಲು 2.5 ಗಂಟೆ ನೀರಿನಲ್ಲಿ ನೆನೆ ಹಾಕಿದ ಅಕ್ಕಿಯನ್ನು ಚೆನ್ನಾಗಿ ಕಡೆದುಕೊಳ್ಳುವುದು. ಕಡೆದುಕೊಳ್ಳುವಾಗ ಗಟ್ಟಿಯಾಗಿ ನುಣ್ಣಗೆ ಕಡೆದುಕೊಳ್ಳುವುದು. ಜೊತೆಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರಿಸಿಕೊಳ್ಳುವುದು. ಇನ್ನು ಸಿಹಿಗೆ ತೆಂಗಿನಕಾಯಿಯನ್ನು ತುರಿದುಕೊಳ್ಳುವುದು. ಹಾಗೆ ಅದಕ್ಕೆ ಬೆಲ್ಲವನ್ನು ಗುದ್ದಿ ಅಥವಾ ಕೆರೆಸಿ ಹಾಕಿಕೊಳ್ಳುವುದು. ನಂತರ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳುವುದು. ನಂತರ ಈ ಕಾಯಿ ಬೆಲ್ಲ ಮಿಶ್ರಣವನ್ನು ಒಂದು ಬಾಣಲೆಗೆ ಹಾಕಿ ಚೆನ್ನಾಗಿ ಕಾಯಿಸಿಕೊಳ್ಳುವುದು. ಯಾಕೆ ಕಾಯಿಸಿಕೊಳ್ಳುವುದೆಂದರೆ, ಕಾಯಿಸಿಕೊಳ್ಳದಿದ್ದರೂ ನಡೆಯುತ್ತದೆ. ಕಾಯಿಸಿಕೊಳ್ಳುವ ಕಾರಣ ಯಾಕಂತ ಹೇಳಿದರೆ, ಸ್ವಲ್ಪ ಹೊತ್ತಾಗುವಾಗ ಹಿಟ್ಟಿಗೆ ಹಾಕುವಾಗ ಅದು ನೀರು ಬಿಟ್ಟ ಹಾಗೆ ಆಗ್ತದೆ. ಆ ಉದ್ದೇಶವನ್ನು ತಪ್ಪಿಸಲು ಸ್ವಲ್ಪ ಈ ಬೆಲ್ಲಕಾಯಿ ಮಿಶ್ರಣವನ್ನು ಬಾಣಲೆಯಲ್ಲಿ ಒಮ್ಮೆ ಚೆನ್ನಾಗಿ ಬಿಸಿ ಮಾಡಿಕೊಳ್ಳುವುದು. ಬೆಲ್ಲ ಕರಗಿ ಸ್ವಲ್ಪ ಹೊತ್ತಾಗುವಾಗ ಅದು ಗಟ್ಟಿಯಾಗುವ ಕಾರಣ ನಂತರ ಅಕ್ಕಿ ಹಿಟ್ಟಿನ ಪಾಕಕ್ಕೆ ಹಾಕಲು ಸುಲಭವಾಗುತ್ತದೆ. ಹಾಗೆ ನೀರು ಕೂಡ ಆಗುವುದಿಲ್ಲ. ನಂತರ ಈ ಮಿಶ್ರಣ ತಣಿಯಲು ಚೆನ್ನಾಗಿ ಒಂದು ತಟ್ಟೆಯಲ್ಲಿ ಹರವಿ ಇಡುವುದು. ಮುಂದೆ ಈ ಅಕ್ಕಿ ಹಿಟ್ಟಿಗೆ ಸ್ವಲ್ಪ ತುಪ್ಪವನ್ನು ಸೇರಿಸಿ ಚೆನ್ನಾಗಿ ಕಲಸಿಕೊಳ್ಳುವುದು. ಯಾಕೆಂತ ಹೇಳಿದರೆ ಮುಂದೆ ಬಾಳೆ ಎಲೆಯಿಂದ ಅದು ಚೆನ್ನಾಗಿ ಎದ್ದು ಬರಲು ಸಹಾಯ ಮಾಡುತ್ತದೆ. ಹಾಗಾಗಿ ತುಪ್ಪವನ್ನು ಸೇರಿಸಿಕೊಂಡು ಚೆನ್ನಾಗಿ ಕಲಸಿಕೊಳ್ಳುವುದು. ನಂತರ ಬಾಡಿಸಿದ ಬಾಳೆ ಎಲೆಗಳನ್ನು ಸಿದ್ಧಪಡಿಸಿಕೊಂಡು ಅಕ್ಕಿ ಹಿಟ್ಟನ್ನು ಒಂದೊಂದೇ ಬಾಳೆ ಎಲೆಯ ಮೇಲೆ ದೋಸೆ ಎರೆದಂತೆ ಹಾಕಿಕೊಳ್ಳುವುದು. ಸ್ವಲ್ಪ ಹಿಟ್ಟು ಬಾಳೆ ಎಲೆಗೆ ಹಾಕಿಕೊಂಡ ನಂತರ ಕೈಯಲ್ಲಿ ಹಿಡಿದು ಹಳೆ ಪದ್ಧತಿಯಂತೆ ಸುತ್ತಲೂ ತಿರುಗಿಸುತ್ತಾ ವೃತ್ತಾಕಾರ ಬರುವಂತೆಯೂ ಮಾಡಬಹುದು. ತುಪ್ಪ ಹಾಕಿದ ಕಾರಣ ಚೆನ್ನಾಗಿ ಜಾರುತ್ತದೆ. ಇದು ಸ್ವಲ್ಪ ಹಳೆ ಪದ್ಧತಿ, ಹಾಗೆ ಸಮಯವನ್ನು ಕೂಡ ತೆಗೆದುಕೊಳ್ಳುತ್ತದೆ. ಇನ್ನು ಈಗಿನ ಕಾಲಮಾನದಲ್ಲಿ ಮಾಡುವುದಾದರೆ ದೋಸೆ ಹಿಟ್ಟನ್ನು ಕಾವಲಿಗೆಯಲ್ಲಿ ನಾವು ಯಾವ ಥರ ಎರೆಯುತ್ತೇವೆಯೋ ಆ ಥರ ಎರೆದು ಸುತ್ತಲೂ ತಿರುಗಿಸಿದರೆ ಅದು ಕೂಡ ಸುಲಭದಲ್ಲಿ ವೃತ್ತಾಕಾರವಾಗಿ ಸಿಗುತ್ತದೆ. ನೋಡಲು ಎರಡೂ ಒಂದೇ ಥರ ಕಾಣುತ್ತದೆ, ಆದರೆ ದೋಸೆ ಎರೆದಂತೆ ಇರುವುದು ಮಾತ್ರ ನಡುವಲ್ಲಿ ತಿರುಗಿಸಿದ್ದು ಕಾಣುತ್ತದೆ. ಹಿಟ್ಟೆಲ್ಲ ಎರೆದಾದ ನಂತರ ಒಂದು ಬದಿಗೆ, ಈಗ ಇದು ಚಂದ್ರನೆಂದು ತಿಳಿದುಕೊಂಡರೆ ಅರ್ಧ ಬದಿ ಚಂದವಾಗಿ ನಾವು ತೆಂಗಿನಕಾಯಿ ಹಾಗೆ ಬೆಲ್ಲದ ಮಿಶ್ರಣವನ್ನು ಚೆನ್ನಾಗಿ ಹರವಿಕೊಳ್ಳುವುದು. ಅರ್ಧ ಬದಿ ಸರಿಯಾಗಿ ಈ ಕಾಯಿ ಬೆಲ್ಲ ಮಿಶ್ರಣವನ್ನು ಹರವಿಕೊಳ್ಳುವುದು. ನಂತರ ಅದನ್ನು ಇನ್ನೊಂದು ಬದಿಯಿಂದ ಅರ್ಧವಾಗಿ ಬರುವಂತೆ ಸರಿಯಾಗಿ ಮಡಚಿಕೊಳ್ಳುವುದು. ಇದರಿಂದ ಎರಡೂ ಬದಿಗೂ ತೆಂಗಿನಕಾಯಿ ಹಾಗೂ ಬೆಲ್ಲದ ಸಿಹಿ ಮಿಶ್ರಣ ದೊರೆಯುತ್ತದೆ. ಇದನ್ನು ಚೆನ್ನಾಗಿ ಎಲ್ಲವನ್ನು ಮಡಚಿಟ್ಟುಕೊಂಡು ಹಬೆಯಾಡುವ ಪಾತ್ರ ಅಂದರೆ ಅಟ್ಟಿನಳೆಗೆಯಲ್ಲಿ ಜೋಡಿಸಿಟ್ಟುಕೊಂಡು ಸುಮಾರು 1-1.5 ಗಂಟೆಗಳ ಕಾಲ ಬೇಯಿಸಿಕೊಳ್ಳುವುದು. ಹಿಟ್ಟನ್ನು ಇಡುವ ಮುಂಚೆಯೇ ಈ ಅಟ್ಟಿನಳೆಗೆಯನ್ನು ಮೊದಲೇ ಸ್ಟವ್ನಲ್ಲಿ ಇಟ್ಟು ಸ್ವಲ್ಪ ಕುದಿಸಿಕೊಳ್ಳುವುದು. ಗೆಣಸಲೆ ಬೆಂದು ತಣಿದ ನಂತರ ತೆಗೆದು ನೋಡುವಾಗ ಚೆನ್ನಾಗಿ ಬೆಂದಿರುತ್ತದೆ. ಹಾಗೆ ಗೆಣಸಲೆಯನ್ನು ತಣಿದ ನಂತರವೇ ಬಾಳೆ ಎಲೆಯಿಂದ ಬಿಡಿಸಿಕೊಳ್ಳುವುದು. ತುಪ್ಪ ಹಾಕಿಕೊಂಡ ಕಾರಣ ಚೆನ್ನಾಗಿ ಬಿಡಿಸಲು ಬರುತ್ತದೆ, ಇಲ್ಲದಿದ್ದರೆ ಬಾಳೆ ಎಲೆಗೆ ಗಟ್ಟಿಯಾಗಿ ಅಂಟಿಕೊಂಡು ಬಿಡುತ್ತದೆ. ಇಷ್ಟು ಮಾಡಿದರೆ ರುಚಿ ರುಚಿಯಾದ ಗೆಣಸಲೆ ತಿನ್ನಲು ಸಿದ್ಧವಾಗುತ್ತದೆ.
ದುರ್ಗಾ ನಮಸ್ಕಾರ ಪೂಜೆ ಡೇ 7. ಇವತ್ತು ದೇವರ ನೈವೇದ್ಯಕ್ಕೆ ಸಿಹಿ ದೋಸೆ ಅಥವಾ ಪಚ್ಚಪ್ಪ.
2 ಗಂಟೆಗಳ ಕಾಲ ನೀರಿನಲ್ಲಿ ನೆನೆ ಹಾಕಿದ ಅಕ್ಕಿಯನ್ನು ಹಾಗೆ ತೆಂಗಿನ ತುರಿ, ಸಿಹಿಗೆ ತಕ್ಕಷ್ಟು ಬೆಲ್ಲ ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಇದಿಷ್ಟನ್ನು ಸೇರಿಸಿಕೊಂಡು ಚೆನ್ನಾಗಿ ಮಿಕ್ಸಿಯಲ್ಲಿ ನುಣ್ಣಗೆ ಹಾಗೆ ತೀರಾ ನೀರಾಗಿಯೂ ಅಲ್ಲ ತೀರಾ ಗಟ್ಟಿಯಾಗಿಯೂ ಅಲ್ಲ ರುಬ್ಬಿಕೊಳ್ಳುವುದು. ನಂತರ ಕಾವಲಿಗೆಯನ್ನು ಬಿಸಿಗೆ ಇಟ್ಟು ಅದಕ್ಕೆ ಸ್ವಲ್ಪ ತುಪ್ಪ ಹಾಕಿ ಈ ಸಿಹಿ ದೋಸೆ ಹಿಟ್ಟು ಅಥವಾ ಪಚ್ಚಪ್ಪ ಹಿಟ್ಟು ಇದನ್ನು ಹಾಕಿ ಮಾಮೂಲಿ ದೋಸೆ ಎರೆಯುವ ರೀತಿಯಲ್ಲಿ ಎರೆದು ಮುಚ್ಚಳವನ್ನು ಮುಚ್ಚಿ 1 ಅಥವಾ 2 ನಿಮಿಷಗಳ ಕಾಲ ಬಿಡುವುದು. ಪಚ್ಚಪ್ಪ ಅಂದ ಕೂಡಲೇ ಕೆಲವು ಕಡೆ ಉಪ್ಪು ಹಾಕದೆ ಕೂಡ ಮಾಡುತ್ತಾರೆ. ಮುಚ್ಚಳವನ್ನು ತೆಗೆದ ನಂತರ ದೋಸೆಗೆ ತುಪ್ಪ ಹಾಕಿ ದೋಸೆಯನ್ನೊಮ್ಮೆ ತಿರುವಿ ಹಾಕಿಕೊಳ್ಳುವುದು. ನಂತರ ದೋಸೆಯನ್ನು ಕಾವಲಿಗೆಯಿಂದ ತೆಗೆದಾಗ ಸಿಹಿ ದೋಸೆ ಅಥವಾ ಪಚ್ಚಪ್ಪ ತಯಾರಾಗುತ್ತದೆ.
ದುರ್ಗಾ ನಮಸ್ಕಾರ ಪೂಜೆ ಡೇ 8. ಇವತ್ತು ದೇವರ ನೈವೇದ್ಯಕ್ಕೆ ಹಾಲುಬಾಯಿ.
2 ಗಂಟೆಗಳ ಕಾಲದಷ್ಟು ನೆನೆ ಹಾಕಿದ ಅಕ್ಕಿ, ತೆಂಗಿನ ತುರಿ ಹಾಗೆ ಬೆಲ್ಲ ಈ ಮೂರನ್ನು ಚೆನ್ನಾಗಿ ನುಣ್ಣಗೆ ಕಡೆದುಕೊಳ್ಳುವುದು. ಬೆಲ್ಲವನ್ನು ಕಾಯಿಸುವಾಗ ಹಾಕಿದರೂ ನಡೆಯುತ್ತದೆ, ಕಡೆಯುವಾಗ ಹಾಕಿದರೂ ನಡೆಯುತ್ತದೆ. ನಂತರ ಬಾಣಲೆಗೆ ಸ್ವಲ್ಪ ತುಪ್ಪ ಹಾಕಿ ಕಡೆದಂತಹ ಹಿಟ್ಟನ್ನು ಈ ಬಾಣಲೆಗೆ ಹಾಕಿಕೊಂಡು ಸ್ಟವ್ ಮೇಲೆ ಇಟ್ಟು ಚೆನ್ನಾಗಿ ಕಾಯಿಸಲು ಪ್ರಾರಂಭಿಸುವುದು.
ರುಚಿ ಹೆಚ್ಚಾಗಲು ಸ್ವಲ್ಪ ಉಪ್ಪು ಕೂಡ ಸೇರಿಸಿಕೊಳ್ಳುವುದು.
ಕಾಯಿಸುತ್ತಾ ಹೋದಂತೆ ಹಿಟ್ಟು ಗಟ್ಟಿಯಾಗಲು ಪ್ರಾರಂಭಿಸುತ್ತದೆ. ಕಾಯಿಸುತ್ತಲೇ ಇರಬೇಕು, ಸೌಟು ತೆಗೆಯಲೇಬಾರದು. ಕಾಯಿಸುತ್ತಾ ಕಾಯಿಸುತ್ತಾ ಹೋದಂತೆ ಹಿಟ್ಟು ಗಟ್ಟಿಯಾಗುತ್ತಾ ಬರುತ್ತದೆ. ಹಾಗೆ ಶೈನಿಂಗ್ ಬರುವಲ್ಲಿವರೆಗೆ ಹಾಲುಬಾಯನ್ನು ಕಾಯಿಸುತ್ತಲೇ ಇರಬೇಕು. ಒಂದು ಮಟ್ಟದ ಶೈನಿಂಗ್ ಬಂದಾಗ ಹಾಲುಬಾಯಿ ತಯಾರಾಯಿತೆಂದು ಅರ್ಥ. ನಂತರ ಅದನ್ನು ಒಂದು ತಟ್ಟೆಗೆ ಹಾಕಿ ಸಮತಟ್ಟು ಮಾಡಿಕೊಂಡು ಸ್ವಲ್ಪ ತಣಿದ ನಂತರ ನಮಗೆ ಬೇಕಾದ ಆಕಾರಕ್ಕೆ ಕತ್ತರಿಸಿಕೊಂಡರಾಯಿತು. ಹೀಗೆ ಮಾಡಿದರೆ ಹಾಲುಬಾಯಿ ಸಿದ್ಧವಾಗುತ್ತದೆ.
ದುರ್ಗಾ ನಮಸ್ಕಾರ ಪೂಜೆ ಡೇ 9. ಇವತ್ತು ದೇವರ ನೈವೇದ್ಯಕ್ಕೆ ಸುಟ್ಟವು ಅಥವಾ ಮುಳ್ಕುನ.
ಮೊದಲಿಗೆ ತೆಂಗಿನ ತುರಿ, ಸಿಹಿಗೆ ತಕ್ಕಷ್ಟು ಬೆಲ್ಲ, ಎಳ್ಳು, ರುಚಿಗೆ ತಕ್ಕಷ್ಟು ಉಪ್ಪು ಇವಿಷ್ಟನ್ನು ಹಾಕಿಕೊಂಡು ಚೆನ್ನಾಗಿ ಕಲಸಿಕೊಳ್ಳುವುದು. ನಂತರ ಇದಕ್ಕೆ ಬಾಳೆಹಣ್ಣು, ಕಿವುಚಿಟ್ಟುಕೊಂಡಂತಹ ಬಾಳೆಹಣ್ಣನ್ನು ಹಾಕಿಕೊಂಡು ಅದಕ್ಕೆ ಮೈದಾ ಅಥವಾ ಗೋಧಿ ಹುಡಿ ಇದಿಷ್ಟನ್ನು ಹಾಕಿಕೊಂಡು ಚೆನ್ನಾಗಿ ಕಲಸಿಕೊಳ್ಳುವುದು. ಹಿಟ್ಟು ತೀರಾ ನೀರು ತೀರಾ ಗಟ್ಟಿಯೂ ಆಗಬಾರದು. ಕೈಯಿಂದ ತೆಗೆದು ಈ ರೀತಿ ಬಿಡುವ ಥರ ಆಗಿರಬೇಕು. ಮತ್ತು ಎಣ್ಣೆ ಬಿಸಿಯಾದ ನಂತರ ಕೈಯಲ್ಲಿ ಈ ರೀತಿ ಒಂದೊಂದೇ ಸುಟ್ಟವು ಅಥವಾ ಮುಳುಕುನ ಎಂದು ಕರೆಯುತ್ತಾರೆ, ಇದನ್ನು ಎಣ್ಣೆಗೆ ಬಿಡಬೇಕು. ಕೆಂಬಣ್ಣ ಬರುವವರೆಗೆ ಹುರಿದುಕೊಂಡು ತೆಗೆದರೆ ರುಚಿ ರುಚಿಯಾದ ಬಾಳೆಹಣ್ಣಿನ ಸುಟ್ಟವು ಅಥವಾ ಮುಳುಕುನ ಸಿದ್ಧವಾಗುತ್ತದೆ.
ದುರ್ಗಾ ನಮಸ್ಕಾರ ಪೂಜೆ ಡೇ 10. ಇವತ್ತು ದೇವರ ನೈವೇದ್ಯಕ್ಕೆ ಸಬ್ಬಕ್ಕಿ, ಸಾಬಕ್ಕಿ ಅಥವಾ ಸಾಗು ಇದರ ಪಾಯಸ.
ಸಬ್ಬಕ್ಕಿ, ಸಾಬಕ್ಕಿ ಅಥವಾ ಸಾಗು ಈ ಪಾಯಸ ಮಾಡಲು ಮೊದಲು ಸಾಬಕ್ಕಿಯನ್ನು ಸ್ವಲ್ಪ ಹೊತ್ತು ನೀರಿನಲ್ಲಿ ನೆನೆಸಿ ನಂತರ ಅದನ್ನು ತೊಳೆದುಕೊಂಡು ಬೇಯಿಸಲು ಇಡುವುದು. ಟ್ರಾನ್ಸ್ಪರೆಂಟ್ ಆಗುವಲ್ಲಿವರೆಗೆ ಚೆಂದ ಮಾಡಿ ಬೇಯಿಸಿ ನಂತರ ಅದಕ್ಕೆ ತೆಂಗಿನ ಹಾಲನ್ನು ಸೇರಿಸಿಕೊಳ್ಳುವುದು. ತೆಂಗಿನ ಹಾಲು ಕುದಿಯುವಲ್ಲಿವರೆಗೆ ಕಾದು ಸ್ವಲ್ಪ ಕುದಿ ಬರುವಾಗಲೇ ಏಲಕ್ಕಿ ಹಾಗೆ ಸಿಹಿಗೆ ಬೇಕಾದಷ್ಟು ಸಕ್ಕರೆಯನ್ನು ಸೇರಿಸಿಕೊಂಡು ಒಮ್ಮೆ ಚೆನ್ನಾಗಿ ತೊಳಸಿಕೊಳ್ಳುವುದು. ನಂತರ ಇದು ಕುದಿಯಲು ಪ್ರಾರಂಭಿಸುತ್ತಿದ್ದಂತೆ ಸ್ಟವನ್ನು ಆಫ್ ಮಾಡಿಕೊಳ್ಳುವುದು. ಇನ್ನು ತುಪ್ಪದಲ್ಲಿ ಹುರಿದ ದ್ರಾಕ್ಷಿ ಹಾಗೆ ಗೋಡಂಬಿಯನ್ನು ಇದಕ್ಕೆ ಹಾಕಿದರೆ ರುಚಿ ರುಚಿಯಾದ ಸಾಬಕ್ಕಿ, ಸಬ್ಬಕ್ಕಿ ಅಥವಾ ಸಾಗು ಪಾಯಸ ಸವಿಯಲು ಸಿದ್ಧವಾಗುತ್ತದೆ. ಮಕ್ಕಳ ಜೊತೆ ಕ್ಯೂಟಾಗಿ ಇದನ್ನು ಕಪ್ಪೆ ಕಣ್ಣಿನ ಪಾಯಸ ಅಂತ ಕೂಡ ನಾವು ಕರಿತೇವೆ.
ದುರ್ಗಾ ನಮಸ್ಕಾರ ಪೂಜೆ ಡೇ 11. ಇವತ್ತು ದೇವರ ನೈವೇದ್ಯಕ್ಕೆ ಸಿಹಿ ಅವಲಕ್ಕಿ.
ಸಿಹಿ ಅವಲಕ್ಕಿ ಮಾಡಲು ಮೊದಲು ತೆಂಗಿನ ತುರಿ, ಸಿಹಿಗೆ ತಕ್ಕಷ್ಟು ಬೆಲ್ಲ, ಬೆಲ್ಲವನ್ನು ಹುಡಿ ಮಾಡಿಟ್ಟುಕೊಳ್ಳುವುದು. ಹಾಗೆ ಮೇಯ್ನಾಗಿ ಬೇಕಾದದ್ದು ಅವಲಕ್ಕಿ, ತೆಳು ಅವಲಕ್ಕಿ, ಹಾಗೆ ಏಲಕ್ಕಿ. ಮೊದಲಿಗೆ ಏಲಕ್ಕಿ, ಕೆರೆಸಿಟ್ಟುಕೊಂಡಂತಹ ಬೆಲ್ಲ, ಹಾಗೆ ತೆಂಗಿನಕಾಯಿ ಇದು ಮೂರನ್ನು ಚೆನ್ನಾಗಿ ಒಟ್ಟು ಮಾಡಿ ಬೆರೆಸಿಕೊಳ್ಳುವುದು. ನಂತರ ಅವಲಕ್ಕಿಯಲ್ಲಿ ಇದಿಷ್ಟನ್ನು ಚೆನ್ನಾಗಿ ಕಲಸಿಕೊಂಡರೆ ಸಿಹಿ ಅವಲಕ್ಕಿ ಸಿದ್ಧವಾಗುತ್ತದೆ.
ದುರ್ಗಾ ನಮಸ್ಕಾರ ಪೂಜೆ ಡೇ 12. ಹಾಗೆ ಇವತ್ತು ಕೊನೆಯ ದಿವಸ ಕೂಡ. ಇವತ್ತು ದೇವರ ನೈವೇದ್ಯಕ್ಕೆ ಗುಳಿಯಪ್ಪ.
ಗುಳಿಯಪ್ಪ ಮಾಡಲು 2.5 ಗಂಟೆಗಳ ಕಾಲ ನೀರಿನಲ್ಲಿ ನೆನೆ ಹಾಕಿದಂತಹ ಅಕ್ಕಿ, ತೆಂಗಿನ ತುರಿ ಹಾಗೂ ಬೆಲ್ಲ, ರುಚಿಗೆ ತಕ್ಕಷ್ಟು ಉಪ್ಪು ಇವಿಷ್ಟನ್ನು ಚೆನ್ನಾಗಿ ಮಿಕ್ಸಿಯಲ್ಲಿ ತೀರಾ ನೀರಾಗಿಯೂ ಅಲ್ಲದೆ ತೀರಾ ದಪ್ಪವೂ ಅಲ್ಲದೆ ಇಲ್ಲಿ ತೋರಿಸಿದ ರೀತಿಯಲ್ಲಿ ಹಿಟ್ಟನ್ನು ಕಡೆದುಕೊಳ್ಳುವುದು. ನಂತರ ಗುಳಿ ಇರುವಂತಹ ಕಾವಲಿಗೆಯನ್ನು ಬಿಸಿಯಾಗಲು ಬಿಟ್ಟು ಅದಕ್ಕೆ ತುಪ್ಪವನ್ನು ಹಾಕುವುದು. ತುಪ್ಪ ಸುಮಾರಾಗಿ ಬೇಕಾಗುತ್ತದೆ, ಬಿಂದು ಬಿಂದುಗಳಲ್ಲಿ ಸಾಕಾಗುವುದಿಲ್ಲ. ನಂತರ ಹಿಟ್ಟನ್ನು ಒಂದೊಂದೇ ಗುಳಿಗೆ ಎರೆಯುತ್ತಾ ಬರುವುದು. ಎಲ್ಲ ಅಪ್ಪಗಳನ್ನು ಎರೆದಾದ ನಂತರ ಮುಚ್ಚಳವನ್ನು ಮುಚ್ಚಿ ಸುಮಾರು 3ರಿಂದ 4 ನಿಮಿಷಗಳ ಕಾಲ ಬೇಯಿಸಿಕೊಳ್ಳುವುದು. ಬೆಂದಾದ ನಂತರ ಎಲ್ಲ ಅಪ್ಪವನ್ನು ತಿರುವಿ ಹಾಕಿಕೊಳ್ಳುವುದು. ತಿರುವಿ ಹಾಕಿ ಸುಮಾರು 1ರಿಂದ 2 ನಿಮಿಷಗಳ ಕಾಲ ಪುನಃ ಬೇಯಿಸಿಕೊಂಡು ನಂತರ ಒಂದೊಂದೇ ಅಪ್ಪವನ್ನು ತೆಗೆದುಕೊಳ್ಳುವುದು. ಈ ಥರ ಮಾಡಿದರೆ ರುಚಿ ರುಚಿಯಾದ ಗುಳಿಯಪ್ಪ ತಯಾರಾಗುತ್ತದೆ.